ಕುಲುಮೆ ಒಳಗೆ ನೂಕಿದ ಭಾವ. ಮೌನದ ಉಸಿರು ಸರಿಸಿ, ಎದೆಯ ನೋವು ಉಸುರಿಸಿ, ಪಟ್ಟ ಕಷ್ಟಗಳ ಕೋಡೆ ಹರಿಸಿ, ಹೇಳದವಳ ಮನದ ಒಲವು, ಎಲ್ಲರಂತೆ ಇತ್ತವಳ ಜನನ, ಎಲ್ಲ ಸುಖಿಸಿ ಮರೆತ ಜವನ, ಕಾರ್ಪಣ್ಯಗಳ ಮಾಡಿ ಹವನ, ಏಳು ಬೀಳುಗಳನ್ನೆಲ್ಲ ಕಂಡ ಜೀವನ, ಹೆಣ್ಣು ಭಾವನೆಗಳ ಶಿಖರವೇರಿ ಏರುಳಿತದ ದಾರಿ ಪಯಣಿಸಿ, ನಿಂದು ಸುಖಿಸುತ್ತ ಆನಂದಿಸಿ ಮುನ್ನಡೆದ ಮೃದುಮನದಲ್ಲಿ, ತುಂಬು ತುಳುಕುತ್ತಿದೆ ಒಲವಿನ ಬಟ್ಟೆಯಲಿ, ಚೆಲ್ಲಿದರು ಮುಳ್ಳುಗಳ ಭಾವನೆಗಳ ಹಿಸುಕಿ ನೊಂದಿತ್ತು ಮನ, ನೂಕಿದರು ಕೆಂಡದ ಕುಲುಮೆಗೆ, ಒಳಭಾವ ನೋವುಗಳ ಕಾವಿಗೆ ನುರಿತು ಬೆರೆತು ಹೊರಳಿತ್ತು ಮನವು, ಅಗೋಚರ ಶಕ್ತಿಯುತ ಮೃದುಮನ ಮನದೊಡೆಯ ಅವನ ನಿನಾದದತ್ತ. ಭಾವವೇದನೆ ಆಸೆ ನಿರಾಸೆಗಳ ಕುಲುಮೆಯ ದಾಟಿ ಆಚೆಗೆ ನಿಂತು ತಿರುಗಿ ನೋಡಲು ಬಿಟ್ಟ ನಿಟ್ಟಿಸಿರು ಹೊರಳಿ ಪಡೆದು ಕೊಟ್ಟಳದಕ್ಕೆ ಭಕ್ತಿ ಶ್ರದ್ಧೆಯ ಹೆಸರು. ಕುಲುಮೆಯಲಿ ಬೆಂದು ಬೆಂದು ಅಪ್ಪಟ ಬಂಗಾರವಾಗಿ ಮೈದಳೆದ ಭಾವತರಂಗ ಇಂದು ಅದುವೇ ಶಕ್ತಿಯ ಚಿಲುಮೆ. ಅವಳಹರಣವೆಂದೇ ಬೀಗುತಿಹಳು ಸನ್ಮಾರ್ಗದಲ್ಲಿ.